ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು Nakshatra Naadi jyothishya ನೂರ ಐದನೇ ಕಾರ್ಯಾಗಾರ, one nought five fifth batch December ಇಪ್ಪತ್ತೊಂದನೇ ತಾರೀಕು ನಡೀತಾ ಇದೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ನಡೀತಾ ಇದೆ. ಆಸಕ್ತಿ ಇರ್ತಕ್ಕಂಥವರು ರಿಜಿಸ್ಟರ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುರು ಆಗುತ್ತೆ, ಸಂಜೆ ಏಳುವರೆಗೆ ಶುರು ಆಗುತ್ತೆ. ಹದಿನೈದು ದಿವಸದಲ್ಲಿ ಖಂಡಿತ ಜ್ಯೋತಿಷ್ಯನ ಭಾಳ ಸುಲಭವಾಗಿ ಕ ಕಲ್ತ್ಕೋಬೋದು. ಯಾವುದೇ ರೀತಿಯ ಒಂದು ಕಷ್ಟ ಅದು ಇದು ಇರೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ನಮಗೆ ಕಷ್ಟ ಬಂದಾಗ ಅದನ್ನು ನೋಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರಗಳನ್ನ ಖಂಡಿತ ಮಾಡ್ಕೋಬೋದು, ಅದರಲ್ಲಿ ಎರಡನೇ ಮಾತಿಲ್ಲ. ಪರಿಹಾರ ಸೂಚಿಸ್ತಕ್ಕಂಥ ವಿಚಾರಗಳಲ್ಲಿ mild, ultra mild, tough, ultra tough ಅಂತ ನಾಲ್ಕು ವಿಧ ಇರುತ್ತಲ್ಲಿ. ಮೈಲ್ಡ್ ಆಗಿರ್ತಕ್ಕಂಥದ್ದನ್ನು ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಮೈಲ್ಡ್ ಆಗಿರ್ತಕ್ಕಂಥದ್ದನ್ನು ನಾವು ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಸ್ವಲ್ಪ ನಮಗೆ ರಿಸಲ್ಟ್ ಕೊಡೋದು ಭಾಳ ಕಷ್ಟ. ಸೊ ಅಂಥ ವಿಚಾರದಲ್ಲಿ ನಾವು ಅದನ್ನು ಕೂಲಂಕುಷವಾಗಿ ನೋಡಿ ಸಮಯವನ್ನು ನಿಧಿ ನಿಗದಿಪಡಿಸ್ತಕ್ಕಂಥದ್ದೇ jyothishya. Time concept is astrology. ಬಾರದೇ ಇರತಕ್ಕಂಥ ಟೈಮ್ನ ನಾವು ಪರಿಹಾರ ಮಾಡಿಕೊಂಡು ಬರೆಸ್ತಕ್ಕಂಥ ಒಂದು ಹೇಳ್ತಕ್ಕಂಥ ಒಂದು ಪರಿಹಾರ ಅದು ಬೋಗಸ್, ಕಂಪ್ಲೀಟ್ಲಿ ಬೋಗಸ್. ನಿಮಗೆ ಪೂಜೆ ಮಾಡಿಬಿಡಿ ಶೀಘ್ರವಾಗಿ ವರ ಬರ್ತಾನೆ, ಪೂಜೆ ಮಾಡಿಬಿಡಿ ಶೀಘ್ರವಾಗಿ ವಧು ಬರ್ತಾರೆ, ಶೀಘ್ರವಾಗಿ ನಿಮಗೆ ಅದಾಗತ್ತೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ರೆ ಈ ಪೂಜೆ ಮಾಡಿಸ್ಬಿಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೋಟ್ಯಾಧೀಶರಾಗ್ಬಿಡ್ತೀರಾ. ಪೂಜೆ ಮಾಡೋರೇ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಪೂಜೆ ಮಾಡಿಸೋರು ಫಸ್ಟ್ ಮಾಡಿ ತೋರಿಸ್ಬೇಕು. ಪೂಜೆ ಮಾಡಿಸೋರು ಆ ಪೂಜೆ ಈ ಪೂಜೆ ಮಾಡಿ ನಾವು ನೋಡಿ ಹೆಂಗೆ ವೈಭೋಗ ಬಂದಿದೆ ನೋಡಿ ನಿಮಗೂ ಬರುತ್ತೆ ಅಂತ ಹೇಳಬೇಕು. That is not possible. ಎಲ್ಲ ಕರ್ಮ ಸಿದ್ಧಾಂತದ ಮೇಲೆ ನಿಂತಿದೆ. ಆ ಕರ್ಮಾನುಸಾರ ಹೋಗೋ ದುಡ್ಡು ಹೋಗೇ ಹೋಗುತ್ತೆ, ಬರೋ ದುಡ್ಡು ಬಂದೇ ಬರುತ್ತೆ. ಹಿಂದಿನ ಜನ್ಮದ ಸುಕೃತದಿಂದ ಆಗಿರ್ತಕ್ಕಂಥ ಒಂದು jyothishya ಶಾಸ್ತ್ರ ಇಲ್ಲಿ ನಾವು ಫಸ್ಟು ಪ್ರೈಮಾಗಿ ತೊಗೊಳ್ತೀವಿ. ಹಾಗೆ ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ. ಹಾಂ ಹೇಳಿ ಹೇಳಿ.
ಹಲೋ, ನಮಸ್ಕಾರ ಸರ್. ಸರ್, ಇದು ನಮ್ಮ ಯಜಮಾನ್ರಿಗೆ ಇಬ್ಬರು ಹೆಂಡ್ತಿದಿರು, ಪ್ರಶ್ನಾಶಾಸ್ತ್ರ ಕೇಳಬೇಕು ಸರ್.
ನಮ್ಮ ಯಜಮಾನ್ರಿಗೆ ಇಬ್ಬರು ಹೆಂಡ್ತಿರು. ನೀವೆಷ್ಟನೇ ಹೆಂಡ್ತಿ?
ಹಲೋ, ನೂರ ಐದು ಸರ್, ನೂರ ಐದು.
ನೀವೆಷ್ಟನೇ ಹೆಂಡತಿ? ನೀವೆಷ್ಟನೇ ಹೆಂಡತಿ?
ನಾವು ಎರಡನೆಯವರು.
ಹಾಂ
ಮೊದಲನೆಯವರು ಮದುವೆಯಾಗಿ ಎರಡು ದಿನಕ್ಕೆ ಹೊಂಟೋಗಿದ್ದಾರೆ.
ಹಾಂ
ನಾವು ಎರಡನೆಯವರು. ನನ್ಗೆ ಇಪ್ಪತ್ತು ವರ್ಷದ ಗಂಡು ಮಕ್ಳಿದ್ದಾರೆ.
ಹ್ಞೂ
ಜಮೀನು ಮನೆ ತಗೊಳಕ್ಕೆ ಅಂದ್ಬಿಟ್ಟು ಸೇಲ್ಗಿಟ್ಟಿದ್ವಿ.
ಹ್ಞೂ
ಇವಾಗ ಅದ್ರಲ್ಲಿ ನನಗೂ ಭಾಗ ಕೊಡಿ ಅಂತಾರೆ.
ಹ್ಞೂ
ಭಾಗ ಕೊಡಿ ಅಂತಾರೆ ಸರ್ ಅದರಲ್ಲಿ.
ನೂರ ಐದು. ಇದ್ರಲ್ಲಿ ಏನು ನೋಡೋದು ಗೊತ್ತಾಗ್ತಾ ಇಲ್ಲ. ಮ್ಯಾರೇಜ್ ನೋಡಬೇಕಾ, ಪ್ರಾಪರ್ಟಿ ನೋಡಬೇಕಾ ಗೊತ್ತಾಗ್ತಾ ಇಲ್ಲ. ಹ್ಞೂ ಪ್ರಾಪರ್ಟಿ ನೋಡೋಣ. ಆಸ್ತಿ ಯಾರ್ದಮ್ಮ?
ಆ ಆಸ್ತಿ ಪಿತ್ರಾರ್ಜಿತ ಅತ್ತೆ ಮಾವಂದು ಸರ್.
ಅತ್ತೆ ಮಾವಂದು. ಓಕೆ, ನೀವು ಲೀಗಲ್ಲಾಗಿ ಮದುವೆ ಆಗಿದ್ದೀರಾ?
ಹೌದು ಸರ್.
ಅಂದರೆ ರಿಜಿಸ್ಟರ್ ಮಾಡಿ ಮದುವೆ ಆಗಿದ್ದೀರಾ?
ಇಲ್ಲ ಸರ್, ಇಲ್ಲ, ಇದು ಅರೇಂಜ್ ಮ್ಯಾರೇಜೇ.
ಹಾಂ, ಹಂಗಲ್ಲ ಹಂಗಲ್ಲ, ಅರೇಂಜ್ ಗಿರೇಂಜ್ ಅಲ್ಲಮ್ಮ. ನೀವು ಮೊದಲನೇ ಹೆಂಡತಿ ಅವ್ರಿಗೆ ಡೈವರ್ಸ್ ಆಗಿದೆಯಾ?
ಹಾಂ, ಡೈವರ್ಸ್ ಆಗಿಲ್ಲ ಸರ್, ಡೈವರ್ಸ್ ಆಗಿಲ್ಲ. ಎರಡು ದಿನಕ್ಕೆ ಹೊಂಟೋದ್ರು ಅಂತ ಹೇಳಿ ಅವ್ರು ಬರಲ್ಲ ಅಂತ.
ಅಲ್ಲ, ಎರಡು ದಿವ್ಸಕ್ಕೆ ಹೋಗಲಿ ಅಥವಾ ಎರಡು ಗಂಟೆಗೆ ಹೋಗಲಿ ಅಥವಾ ಎರಡು ನಿಮಿಷಕ್ಕೆ ಹೋಗಲಿ, ಒಂದು ಸತಿ ಮದುವೆ ಆದಮೇಲೆ ನಮ್ಮ ಇದರಲ್ಲಿ ಅದು ಲೀಗಲ್ ಮ್ಯಾರೇಜ್ ಅಂತ ತೊಗೊಳ್ತೀವಿ.
ಹಾಂ. ಹ್ಞೂ.
ಅವ್ರಿಗೆ ಮಕ್ಕಳಾಗಿದ್ದಾರಾ?
ಇಲ್ಲ ಸರ್, ಮಕ್ಕಳಿಲ್ಲ.
ಮಕ್ಕಳಿಲ್ಲ, ಸರಿ, ಓಕೆ. ನೀವು ಯಾಕೆ ರಿಜಿಸ್ಟರ್ ಮಾ ಮ್ಯಾರೇಜ್ ಮಾಡ್ಕೊಂಡಿಲ್ಲ?
ಗೊತ್ತಿಲ್ಲ ಸರ್, ಆಗ ಗೊತ್ತಾಗಿಲ್ಲ ನಮ್ಮ ಅಮ್ಮನ್ಗೆ ಏನೋ ಮಾಡ್ಬಿಟ್ರು.
ಹಾಂ, ಮಾಡಿಬಿಟ್ರು.
ಇವಾಗ ಸ
ಹ್ಞೂ
ಇವಾಗ ಸಮಸ್ಯೆಗಳು ಜಮೀನ್ ಜಮೀನ್ ಮಾರಕ್ಕೂ ಬಿಡ್ತಾ ಇಲ್ಲ, ನಮಗ್ ಭಾಗ ಕೊಡಿ ಅಂತಾರೆ
ಈಗ ನಿಮಗೆ ವಯಸ್ಸೆಷ್ಟು? ಈಗ ನಿಮಗೆ ನಿಮ್ಮ ಯಜಮಾನರು ನಿಮಗೆ ವಯಸ್ಸೆಷ್ಟು? ಸರಿ, ಈಗ ಮಾಡ್ಬೋದು, ನಂಗೆ ಅರ್ಥ ಆಗ್ತಾ ಇಲ್ಲ.
ಸರ್. ಅದ್ರಲ್ಲಿ ಅವರು ಭಾಗ ಬಾ
ಏನಾದರೂ ಅಲ್ಲ, ಕಾನೂನು ಪ್ರಕಾರ ನೀವೇನಾದರೂ ಲೀಗಲ್ಲಾಗಿ ಹೋಗಿ ನೀವು ಲೀಗಲ್ ಮ್ಯಾರೇಜ್ ಮಾಡಿಕೊಂಡು ಲೀಗಲ್ ಸರ್ಟಿಫಿಕೇಟ್, ಮ್ಯಾರೇಜ್ ಸರ್ಟಿಫಿಕೇಟ್ ಏನಾದ್ರು ಕೊಡ್ಬೋದಾ?
ಹಾಂ
ಅದೆಲ್ಲ ನೋಡ್ಕೊಳ್ಳಿ. ಯಾಕಂದರೆ ಅವ್ರದ್ದು ಏನಾದರೂ ಮ್ಯಾರೇಜ್ ಸರ್ಟಿಫಿಕೇಟ್ ಇದೆಯಾ?
ಹಾಂ ಹಾಂ ಸರ್, ಆಧಾರ್ ಕಾರ್ಡ್ ಪ್ರೂಫ್ ಇದೆ, ಮತ್ತೆ ಇದು ಮದುವೆ ಕಾರ್ಡ್ ಇದೆ.
ಆಧಾರ್ ಕಾರ್ಡ್ ಏನು ಮದುವೆ ಅಂತ ತೋರಿಸುತ್ತೆ ನಮ್ಮ ಇದನ್ನು ಆಧಾರ್ ಕಾರ್ಡ್ನ ಮ್ಯಾರೇಜ್ ಕಾರ್ಡ್ ಮಾಡ್ಕೊಂಡಿದ್ದೀರಾ?
ಅದನ್ನ ಇಟ್ಕೊಂಡು ಎದುರಿಸ್ತಾರೆ ಸರ್, ಮಧ್ಯದವರೆಲ್ಲ ಸೇರ್ಕೊಂಡು
ಏನು ಎದುರಿಸೋದೇನಿದೆ? ಏನು ಎದುರಿಸೋ ವರ್ಡ್, ಏನು ಎದುರಿಸೋ, ಏನು ಗನ್ ಇಟ್ಕೊಂಡವ್ರು ಎದುರ್ಸೋಕ್ಕೆ? ಹಾಂ, ಫಸ್ಟ್ ಪ್ರಾಬ್ಲಮ್ ನನಗೆ ಏನು ಅನ್ನಿಸ್ತಾ ಇದೆ ಗೊತ್ತಾ?
ಎದುರಿಸ್ತಾರೆ, ಕೋರ್ಟಿಗೆ ಕರ್ಕೊಂಡು ಹೋಗ್ತೀವಿ ಅಂತ
ನಿಮ್ಮ ಯಜಮಾನ್ರೇ ಸರಿ ಇಲ್ಲ.
ಹಾಂ, ಅವ್ರು ಸರಿ ಇಲ್ಲ. ಹೌದು ಸರ್, ಸರಿ ಇಲ್ಲ,
ಇಲ್ಲಿ ಮೂಲ ಅದು ಪ್ರಾಬ್ಲಮ್ ಇಲ್ಲಿ. ಇಲ್ಲ,
ಸರಿ ಇಲ್ಲ. ಇವಾಗ ಅದು ನಾ
ಅವ್ರು ಸರಿ ಇದ್ದಿದ್ರೆ ಇವೆಲ್ಲ ಯಾಕೆ ಇಲ್ಲಿ ಬಂದರೆ ಜ್ಯೋತಿ ಜ್ಯೋತಿಷ್ಯ ಕೇಳಬೇಕಾಯ್ತು. ಆಯಪ್ಪ ನೆಟ್ಗಿದ್ದಿದ್ರೆ ಹಾಂ ಸೊಟಗಿರೋ ಸಂಸಾರ ನೆಟ್ಟಿಗೆ ಮಾಡ್ಕೋತಾ ಇದ್ದ.
ಈಗಲೂ ಸರಿ ಇಲ್ಲ.
ಇಲ್ಲಿ ನೋಡೋಣ, ಇಲ್ಲಿ ಇಲ್ಲಿ ಪ್ರಾಪರ್ಟಿ ಬರುತ್ತೋ ಇಲ್ವೋ ಅಷ್ಟು ಮಾತ್ರ ಹೇಳಿ ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಪ್ರಾಪರ್ಟಿ ಪ್ರಾಪರ್ಟಿಯಲ್ಲಿ ರಾಹು ರೆಟ್ರೋಗ್ರೇಡ್ ಒಡೆದಾಟಗಳು ಮಾಡ್ತೀರಾ. ಸೆವೆನ್ ಏಯ್ಟ್ ಟ್ವೆಲ್ is ಹೊಡೆದಾಟ. ರೆಟ್ರೋಗ್ರೇಡ್ ರಾಹು ಬಂದರೆ ನಿಮಗೆ ಆಸ್ತಿ ಸಿಗೋದು ಡೌಟೆ. ಯಾಕಂದ್ರೆ ನಾನು ಏನಿದೆಯೋ ಅದನ್ನು ಹೇಳೋದು ನನ್ನ ಕೆಲಸ. ನನ್ನ ಕೆಲಸ ಗ್ರಹಗಳು ಏನು ಹೇಳುತ್ತೋ ಡೈರೆಕ್ಟಾಗಿ ಹೇಳಬೇಕು. ನಿಮಗೆ ಆಸ್ತಿ ಸಿಗಬೇಕಾಗಿರ್ತಕ್ಕಂಥ ನಾಲ್ಕನೇ ಮನೆ ಇಲ್ಲ. ಅದರಲ್ಲಿ ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಇದು ಹೊಡೆದಾಟಕ್ಕೆ ಹೋಗುತ್ತೆ, ಗಲಾಟೆಗೆ ಹೋಗುತ್ತೆ. ಅವರಾದರೂ ಅವ್ರ ಕಡೆಯವರು ಗಲಾಟೆ ಮಾಡ್ತಾರೆ, ಇವ್ರಿಗಾದ್ರು ಮಾಡ್ತಾರೆ. ಲೀಗಲ್ಲಾಗಿ ಹೋಗಿ ಮ್ಯಾರಿಡ್ ಲೈಫ್ ಅಂತ ಮ್ಯಾರೇಜ್ ಸರ್ಟಿಫಿಕೇಟ್ನ ನೀವು ಫಸ್ಟ್ ತಗೊಂಬಂದರೆ ನೀವು ಹಕ್ಕುಗಳು ಬರುತ್ತೆ ಇಷ್ಟು ವರ್ಷ ಮಾಡಿ. ಮತ್ತು ಬಯಾಲಜಿಕಲಿ ನಿಮ್ಮ ಮಗ ಇದ್ದಾನೆ ಅಂತ ಹೇಳಿದರೆ ಅವರಿಂದನೇ ಆಗಿರ್ತಕ್ಕಂಥದ್ದು. ಸೊ ಅದನ್ನು ಪ್ರೂವ್ ಮಾಡ್ಕೋಬೋದು ನೀವು. ಅದನ್ನು ಫಸ್ಟ್ ಹೋಗ್ಬಿಟ್ಟು ಕೋರ್ಟಲ್ಲಿ ಅಥವಾ ಒಂದು ರಿಜಿಸ್ಟ್ರೇಷನ್ ಆಫೀಸ್, ಮದುವೆ ಮ್ಯಾರೇಜ್ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಫಸ್ಟು ಹೋಗಿ ಅದನ್ನು ಮಾಡ್ಕೊಳ್ಳಿ, ಅದನ್ನು ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ಇಲ್ಲಿ ನಾವು ಶಾಸ್ತ್ರ ಆಗಿದ ತಕ್ಷಣ ನಿಮಗೆ ರಾಹು ಸರಿ ಇಲ್ಲ, ಪೂಜೆ ಮಾಡಿಸಿ, ಆ ಪೂಜೆ ಮಾಡಿಸಿ, ಅದೆಲ್ಲ ಬೋಗಸ್ಸು. ಕೆಲವೊಂದು ಸಂದರ್ಭದಲ್ಲಿ ನಾವು ಕೊಡ್ತಕ್ಕಂಥ ಕಾಂಬಿನೇಷನ್ ಇದು ಒಂದು ಕನ್ಫರ್ಮ್ ಆಗಿ ಮಾಡ್ಕೋಬೇಕು. ಇಲ್ಲಿ ಹೆಸರು ಕಾಳನ್ನು ದಾನ ಮಾಡಿ. ನಾಲ್ಕನೇ ಮನೆ ಬಂದಿರತಕ್ಕಂಥ ಶುಕ್ರ ಬಲಗೈ ಮಧ್ಯದ ಬೆರಳಿಗೆ ಒಂದು ಜಿರ್ಕಾನ್ ಅಂತ ಒಂದು ಉಂಗುರ ಬರುತ್ತೆ, ಅದನ್ನು ಹಾಕ್ಕೊಳ್ಳಿ. ನಿಮಗೆ ಆಸ್ತಿ ಬರ್ತಕ್ಕಂಥದ್ದಕ್ಕೆ ಆ ಗ್ರಹ ಹೆಲ್ಪ್ ಮಾಡುತ್ತೆ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಹೇಳ್ಕೊಳ್ಳಿ. ಬಟ್ ಮ್ಯಾರೇಜ್ ಅನ್ನೋದು ನೀವು ಲೀಗಲ್ ಆಗಿ ಹೋಗಿ. ನಮಸ್ಕಾರ,
ಹಲೋ ಸರ್, ನಮಸ್ತೆ.
ಹೇಳಿ.
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು ಸರ್.
ಹ್ಞೂ ಹೇಳಿ. ಜಾತಕ ಇದೆಯಾ?
ಹ್ಞೂ ರೀ ಸರ್, ಇಪ್ಪತ್ತಾರು ಆರು ಎರಡು ಸಾವಿರದ ಮೂರು ರಾತ್ರಿ ಎಂಟು ಗಂಟೆಗೆ ಹುಟ್ಟ್ಯಾನ ರೀ.
ಇಪ್ಪತ್ತ
ಹಲೋ ಸರ್.
ಇಪ್ಪತ್ತ
ರಾತ್ರಿ ಎಂಟಕ್ಕೆ ಹುಟ್ಟ್ಯಾನ ರೀ.
ಇಪ್ಪತ್ತ ಬೇರೆ ಕಾಲ್ ಕೊಡಿ, ಇವ್ರೇನು ಡೇಟು ಹೇಳಲ್ಲ ಸರಿಯಾಗಿ.
ಇಪ್ಪತ್ತಾರು ಆರು ಎರಡು ಸಾವಿರದ ಮೂರು ಸರ್.
ಇಪ್ಪತ್ತಾ?
ಆರು ರೀ ಸರ್.
ಹಾಂ, ಇಪ್ಪತ್ತಾರು. ಆಮೇಲೆ
ಆರನೇ ತಿಂಗಳು ರೀ ಸರ್, ಆರನೇ.
ಹಾಂ ಜೂನ್ ಅಂತ ಹೇಳಿ. ಇಪ್ಪತ್ತಾರು ಆರು ಅಂತಂದರೆ ನಂಗೆ ಅದು ಕನ್ಫ್ಯೂಸ್ ಆಯಿತು. ಇಪ್ಪತ್ತು ಆರನೇ ತಿಂಗಳು.
ಇಪ್ಪತ್ತಾರು ಆರನೇ ತಿಂಗಳು ರೀ, ಎರಡು ಸಾವಿರದ ಮೂರು ರೀ.
ಹಾಂ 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 ಸ್ವಲ್ಪ ಈ ಥರ ಸಿಮ ಸುಮಾರು ನಮ್ಮ ಆರಾಮಾಗಿ ಹೇಳೋಕ್ಕಾಗಲ್ಲ ನಿಮಗೆ. ಹಾಂ, ಟೈಮು ಫ್ರೀ ಬೇರೆ ತಗೋತೀರ, ಸಮಾಧಾನ ಹೇಳಲ್ಲ.
ರಾತ್ರಿ ಎಂಟು ಗಂಟೆ ರೀ ಸರ್.
ಎಂಟು ಗಂಟೆ ಕರೆಕ್ಟಾಗಿ ಎಂಟು ಗಂಟೆ.
ಹ್ಞೂ ರೀ.
ಇದೆಲ್ಲ ಬರಲ್ಲ ಜಾತಕ. ಅಲ್ಲಿ ನಿಮ್ಮ ದೇವಸ್ಥಾನದ ಹತ್ರ ಯಾರ ಹತ್ರ ಅರ್ಚಕರ ಹತ್ರ ಕೇಳ್ಕೊಳ್ಳಿ ಇಂಥವೆಲ್ಲ ಬಂದಾಗ. ಹುಟ್ಟಿದ ಊರು ಹೇಳಿ.
ಹುಟ್ಟಿದೂರು ಹುಬ್ಳಿ ಒಳಗೆ ಹುಟ್ಟ್ಯಾನ ರೀ.
ಹುಬ್ಳಿ ಒಳಗಡೆ.
ಹ್ಞೂ ರೀ ಸರ್, ಹುಬ್ಳಿ ಅರ್ಥ ಮಾಡ್ಕೊಳ್ಳಿ ರೀ.
ನೀವು ಹುಬ್ಳಿ ಒಳಗಡೆ,
ಹು
ಹುಬ್ಳಿಲಿ ಹುಟ್ಟಿದ್ದಾರೆ. ಇದೇನು ಹುಬ್ಳಿ ಒಳಗಡೆ? ನಾವು ಬೆಂಗಳೂರಲ್ಲಿ ಹುಟ್ಟಿಲ್ಲ ಸರ್, ನಾವು ಬೆಂಗಳೂರು ಒಳಗಡೆ ಹುಟ್ಟಿದ್ವಿ. ಹುಬ್ಳಿ. ಇಲ್ಲಿ ನಾವು ಕಸ್ಪ್ ನೋಡೋಕೆ ಹೋಗಲ್ಲ. ಏನು ಮದುವೆ ವಿಚಾರನಾ ಅಥವಾ ಎಜುಕೇಷನ್, ಇದು ಜಾಬ್ ಎಜುಕೇಷನ್ನಾ?
ಇಲ್ಲ ಸರ್, ಒಂದು
ಇಪ್ಪತ್ತೈದು ಅನ್ಕೊಂಡು
ಎಜುಕೇಷನ್ ಸರ್, ಎಜುಕೇಷನ್. ಆಮೇಲೆ nakshatra nadi ಕಲಿತಾ ಇರುತ್ತೆ, ಕಲಿತೀನಿ ಅಂತಿದ್ದಾನೆ ಸರ್.
ಯಾಕೆ ಕಲಿಬೇಕಂತೆ?
ಅವನು ತನ್ನ ಬಗ್ಗೆ ತೆಲ್ ತಿಳ್ಕೊಳಕ್ಕೆ ಕಲಿಬೇಕಂತಿದ್ದ.
ಅವ್ರ ಬಗ್ಗೆ ತಿಳ್ಕೊಳ್ಬೇಕಂತ. ಎಲ್ಲಿದ್ದಾರೆ ಅವ್ರೀಗ?
ನಮ್ಮದು ಹಾವೇರಿ ಡಿಸ್ಟಿಕ್ ರೀ ಸರ್.
ಅಲ್ಲ, ಅವ್ರು ಎಲ್ಲಿದ್ದಾರೆ ಈಗ?
ಮನೆಯಲ್ಲಿದ್ದಾರೆ ರೀ.
ಮನೇಲಿದ್ದಾರೆ.
ನೋಡಾಕತ್ತೇನೆ ರೀ.
ಹ್ಞೂ ಆಯಿತು, ವೆರಿ ಗುಡ್. ಇಲ್ಲಿ ಆರನೇ ಮನೆ ಐದನೇ ಮನೆ ಬಂದಾಗ ಎಜುಕೇಷನಲ್ಲಿ ಬ್ರೇಕ್ ಆಗಿರುತ್ತೆ. ಏನು ಓದಿದ್ದಾರೆ?
ಒಂದು ಈಗ ಬಿ ಎ ಮಾಡ್ಯಾನ ಸರ, ಮುಂದೆ ಡಿಪ್ಲೊಮಾ ಮಾಡ್ಬೇಕನ್ನತ್ತಾನ ರೀ ಸರ, ಬಿ ಎ ಎಂಡ್ ಮಾಡಿ.
ಸ್ವಲ್ಪ ಸ್ಪಷ್ಟವಾಗಿ ಮಾತಾಡಿ, ನಿಮ್ಮ ಭಾಷೆ ಅರ್ಥ ಆಗ್ತಾಯಿಲ್ಲ. ಬಿ ಎ ಕಂಪ್ಲೀಟ್ ಮಾಡಿದ್ರಾ?
ಇಲ್ಲ ಸರ್, ಅದನ್ನು ಎಂಡ್ ಮಾಡಾತಾನ ರೀ ಸರ್, ಅದು ಬಿಡ್ಲಿಕತ್ತಾನ.
ಹಾಂ, ಮತ್ತು ಈಗ ಡಿಪ್ಲೊಮಾಗೆ ಹೋಗ್ಬೇಕು ಅಂತಿದ್ದಾರೆ. ಹ್ಞೂ
ಡಿಪ್ಲೊಮಾಗೆ ಹೋಗ್ಬೇಕಂತಿದ್ದಾನ, ಹಚ್ಚಿದ್ದ ಸರ, ಅದನ್ನು ಬಿಟ್ಟು ಬಿ ಎಗೆ ಬಂದಿದ್ದ, ಈಗ ಮತ್ತೆ ಅದನ್ನು ಹೊಳ್ಳಿ.
ಅದೇ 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 ಇಲ್ಲಿ ರಾಹು ಐದನೇ ಮನೆ ತೋರಿಸ್ತಾ ಇದೆ. ಫ್ರೆಂಡ್ಸು ಅವರು ಇವರಿಂದ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ರಾಹು ಎಲ್ಲಿವರೆಗೂ ಇದೆ? ಎರಡು ಸಾವಿರದ ನಲವತ್ತು. ಈಗ ಇಪ್ಪತ್ತೊಂದು ಆಗಿದೆ. ನನ್ನ ಸಜೆಷನ್ನು ಇವರಿಗೆ ಎನ್ ಟಿ ಟಿ ಎಫ್ ಅಂತ ಬರುತ್ತೆ, ಎನ್ ಟಿ ಟಿ ಎಫ್ ಅಂತ ಬರುತ್ತೆ, ಆಯಿತಾ? ಇಲ್ಲಿ ಸೇರಿಸಿ. ಇಲ್ಲಿ ಟ್ರೇಡರ್ ಆಗಬೇಕು. Trader, fitter, fifth sixth house ಬರೋದ್ರಿಂದ ಫಿಟ್ಟರ್, ಯಾಕೆಂದರೆ ಇಲ್ಲಿ ಸಬ್ಲಾಡಲ್ಲಿ ಸಿಕ್ಸು ಶನಿಯ ಒಂದು ಅಂಶದಲ್ಲಿ ಬರ್ತಾ ಇದೆ. So sixth house is technical. ಇದು ಓದಿಲ್ಲದೆ ಇದ್ದಾಗ ಅಲ್ಲಿ I T I ಅಂತ ಕರೀತಾರೆ, ಎನ್ ಟಿ ಟಿ ಎಫ್ ಅಂತ ಬೆಂಗಳೂರಲ್ಲಿದೆ. ಅಲ್ಲಿ ಬಿಟ್ಟು ಇಮ್ಮಿಡಿಯೇಟಾಗಿ ನೆಕ್ಸ್ಟ್ ಇಯರಿಂದ two years three years C A D CAM ಅಥವಾ ಫಿಟ್ಟರು ಟ್ರೇಡರ್ ಅಂತ ಬರುತ್ತೆ. ಅದಕ್ಕೆ ಸೇರಿಸಿದ್ರೆ ಇವರು ಸಕ್ಸಸ್ ಆಗ್ತಾರೆ. ಸಕ್ಸಸ್ ಆಗಿ ಫಾರಿನ್ಗೆ ಹೋಗ್ತಾರೆ. ನಾನು ಫಾರಿನ್ ಗ್ಯಾರಂಟಿ ಮಾಡ್ತಾಯಿದ್ದೀನಿ, ನಾನು ಕಲ್ತ್ರೆ ಅಬ್ರಾಡ್ ಹೋಗ್ತಾರೆ, ಬರೆದಿಟ್ಕೊಳ್ಳಿ. ಬೇರೆ ಬೇರೆ ಕಂಟ್ರೀಲಿ ಅಬ್ರಾಡಲ್ಲಿ ಟೆಕ್ನಿಕಲ್ಲಿ ದೊಡ್ಡ ಪೊಸಿಷನ್ಗೆ ಹೋಗ್ತಾರೆ. Six is very good for money. ಹೇಳಿದ ಲೈನ್ ಕಳಿಸಿ ಒಂದು ಐದಾರು ವರ್ಷ ಸಮಯ ಆಗುತ್ತೆ, ಆಮೇಲೆ ಉತ್ತಮವಾಗಿರ್ತಕ್ಕಂಥ ಜೀವನ ಉದ್ಯೋಗದಲ್ಲಿ ಮಾಡ್ತಾರೆ. ಕಲಿಯೋ ಆಸಕ್ತಿ ಇದ್ದರೆ ಕಲೀರಿ. ಕಲಿಯೋಕ್ಕಾಗತ್ತಾ ಇಲ್ವಾ ಅನ್ನೋದು ನಾವೇನು ಜಾತಕ ನೋಡಿಕೊಂಡು ಜ್ಯೋತಿಷ್ಯನೇನು ವಿಷಯ ವಿಭಿನ್ನವಾಗಿಲ್ಲ. ಜ್ಯೋತಿಷ್ಯನೂ ಒಂದು ಹತ್ತನೇ ಕ್ಲಾಸ್ ಓದ್ದಂಗೆ, ಸೆಕೆಂಡ್ ಪಿ ಸಿ ಓದ್ದಂಗೆ ಒಂದು ಸಬ್ಜೆಕ್ಟ್ ಅಷ್ಟೇ. It is subject. ಆ ಸಬ್ಜೆಕ್ಟ್ಗೆ ತಲೆಗತ್ತುತ್ತೋ ಇಲ್ವೋ ಅಂತ ಹೆಂಗೆ ಹೇಳಕ್ಕಾಗತ್ತೆ? ಈಗ ಹತ್ತನೇ ಕ್ಲಾಸು ಜಾತಕದಲ್ಲಿ ಇಲ್ಲ. ಈಗ ನಿಮಗೆ ನಿಮ್ಮ ಮಗಂದೇ ಯಾವುದೋ ಬಿ ಏನೋ ಏನೋ ಹಚ್ಚಿದ್ದಾರೆ, ಅದೇನೋ ನಿಲ್ಲಿಸಿದ್ದಾರೆ, ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ಏನು ಹೇಳಿದ್ರಲ್ಲ, ಮತ್ತು ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ಅಲ್ಲಿಗೆ ನಿಲ್ಲಿಸಿದ್ದೀರಾ? We have moved forward. ನೀವು ಮೂವ್ ಮಾಡಿಬಿಟ್ಟು ಡಿಪ್ಲೊಮೊ ಹೋಗ್ಬೇಕು, ಅದು ಹೋಗಬೇಕು. ಡಿಸಿಷನ್ ಚೆನ್ನಾಗಿದೆ ಡಿಪ್ಲೊಮೊ ಹೋಗೋದು, ಅಥವಾ ಅದಕ್ಕೆ ಸರಿಯಾಗಿರ್ತಕ್ಕಂಥ ಮಾರ್ಗ ಡಿಪ್ಲೊಮೊ ಬೇಡ. I suggest I T I, N T T F ಅಂತ ಬರುತ್ತೆ ಬ್ಯಾಂಗ್ಳೂರಲ್ಲಿ, ನೆಟ್ಟೂರು ಟೆಕ್ನಿಕಲ್ ಫೌಂಡೇಶನ್ ಬರುತ್ತೆ ಅಲ್ಲಿ. ದಯವಿಟ್ಟು ಅಲ್ಲಿ it is very good with job oriented course ಸಿಗುತ್ತೆ ಫ್ಯೂಚರಲ್ಲಿ. ರಾಹು ಎರಡು ಸಾವಿರದ ನಲವತ್ತರವರೆಗೂ ಇರೋದ್ರಿಂದ ಅಬ್ರಾಡ್ ಕಾಂಬಿನೇಷನ್ ಇದೆ. ಮುಂದಿನ ಕರೆಗೋಣ. ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ
ಹಲೋ.
ಹೇಳಿ, ಕೇಳಿಸ್ತಾ ಇದೆ?
ಹಾಂ ಗುರುಜಿ, ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು, ಹೆಲ್ತ್ ಬಗ್ಗೆ ಕೇಳಬೇಕು, ಹೆಲ್ತ್ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಹಾಂ ಹೇಳಿ. ಜ ಕೇಳಬೇಕು ಅಂದಮೇಲೆ ಮುಂದುವರಿಬೇಕು.
ನಂಬರ್
ಜಾತಕನ ಪ್ರಶ್ನಾಶಾಸ್ತ್ರನ ಅಂತ ಕೇಳಬೇಕು ಕೇಳಬೇಕು ಕೇಳು.
ಅರವತ್ತು ಅರವತ್ತೈದು ಪ್ರಶ್ನೆ.
ಹಾಂ, ಪ್ರಶ್ನಾಶಾಸ್ತ್ರ ಅಂತ ಹೇಳಿ. ಹಾಂ, ಹೇಳಿದ್ದೇ ರಿಪೀಟ್ ಮಾಡ್ತಾ ಇರ್ತಾರೆ, ಈ ರುಬ್ಬೋ ಮಷಿನ್ ಥರ ರುಬ್ತಾ ಇರ್ತಾರೆ.
ಅರವತ್ತೈದು ನಂಬರ್.
ಅರವತ್ತಾರ
ಅರವತ್ತೈದು.
ಅರವತ್ತೈದು, ಓ ಚಿಕನ್ ಸಿಕ್ಸ್ಟಿ ಫೈವ್. ಹ್ಞೂ, ಹೆಲ್ತು ಎಷ್ಟು ಏಜ್ ನಿಮ್ಗೆ ಹೋಗಲಿ?
ಈಗ ಐವತ್ತು ವರ್ಷ ಗುರುಜಿ.
ಫಿಫ್ಟಿ, ಅರ್ಧ ಸೆಂಚುರಿ ಹೊಡೆದ್ರಾ?
ಹಾಂ ಹೌದು.
ಹ್ಞೂ, ವೆರಿ ಗುಡ್. ನನಗಿನ್ನೂ ಒಂದು ವರ್ಷ ಬೇಕು, ಒಂದು ವರ್ಷ ಆದಮೇಲೆ ಬರ್ತೀನಿ ಅರ್ಧ ಸೆಂಚುರಿ.
ನಾನು ನಿಮ್ಮ ಸ್ಟೂಡೆಂಟ್ ಗುರುಜಿ.
ಹ್ಞೂ, ಇಲ್ಲಿ ಆರನೇ ಮನೆ ತೋರಿಸ್ತಾ ಇದೆ. ಆರನೇ ಮನೆಯಲ್ಲಿ ಬಂದಿರತಕ್ಕಂಥ ಹೆಲ್ತ್ ವಿಚಾರದಲ್ಲಿ ಕೇತು ಅಂತ ಬಂದಾಗ ಫಸ್ಟು ಫಲಗಳು ನಾವು ನೋಡ್ಬೇಕಾದ್ರೆ ಗ್ರಹಗಳ ಫಲ ನೋಡ್ತೀವಿ. ಕೇತು ರೆಟ್ರೋಗ್ರೇಡ್ ಬಂದರೆ ದೀರ್ಘಕಾಲದ್ದು ಅಂತ ಬರುತ್ತೆ. ಆಮೇಲೆ ಅಂಡರ್ ಮೇಲ್ಗಡೆ ಅಷ್ಟು ಹೆಚ್ಚಾಗಿ ಕಾಣಿಸ್ತಾ ಇಲ್ಲ, ಆದರೆ ಅಂಡರ್ಗ್ರೌಂಡಲ್ಲಿರ್ತಕ್ಕಂಥದ್ದು ನಾಲ್ಕನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ ಬರ್ತಾ ಇದೆ. ಇದು ಪ್ರಧಾನ ಅಂತ ಕರಿತೀವಿ, ಇದು ನಿಧಾನ ನಿಧಾನಗತಿಲಿದ್ದಾವೆ. ಹಾಗೆ ಟೇಸ್ಟಲ್ಲೂ ಕೂಡ ಗುರು ರೆಟ್ರೋಗ್ರೇಡು ಇನ್ನೇನು ಬಿಟ್ಬಿಡ್ತಾನೆ, ಅದು ಸರೋಗುತ್ತೆ, ಇದೇನು ತೊಂದರೆ ಆಗಲ್ಲ. ಬಟ್ ಕೇತು ಪರ್ಮನೆಂಟಾಗಿರೋದ್ರಿಂದ ಸ್ವಲ್ಪ ಲಾಂಗ್ ಟರ್ಮ್ ಏನಾದರೂ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ, ಕ್ರೋನಿಕ್ ಇಲ್ಲ ಅಂತ ಬರುತ್ತೆ. ಏನು ಕಾಯಿಲೆ ಆಗಿದೆ ಹೇಳಿ?
ಅದು
ಫೈಬ್ರಾಯ್ಡು ಅಂತ ಹೇಳಿದ್ದಾರೆ.
ಅನ್ ಅಷ್ಟೇ.
ಅದು ಆಪ್ರೇಷನ್ನು ಬೇಡ ಅಂತ ಹೇಳಿದ್ರು ಡಾಕ್ಟ್ರು, ಅದಕ್ಕೆ ಮಾಡಿಸ್ಕೊಳ್ಳೋ.
ಆಪ್ರೇಷನ್ ಕಾಂಬಿನೇಷನ್ ಎಂಟು ಬರಲೇಬೇಕು. ಇಲ್ಲಿ ಎಂಟು ಇಲ್ಲವೇ ಇಲ್ಲಲ್ಲ, ಹುಡುಕಿ ಹುಡುಕಿ ಇರ್ತದೆ ಎಂಟು. ಎಂಟು ಇಲ್ಲೂ ಇಲ್ಲ, ಎಂಟು ಇಲ್ಲೂ ಇಲ್ಲ.
ಹಾಂ.
ಇನ್ನೂ ಡೀಪಾಗಿ ಏನಾದ್ರು ಹೋಗುತ್ತಾ? ಎಂಟು ಎಂಟು ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ನೋ, ಏನು ಪ್ರಾಬ್ಲಮ್ ಇಲ್ಲಪ್ಪ. ಫಿಬ್ರಾಯ್ಡ್ಸ್ ಎಲ್ಲ ಕರಗುತ್ತೆ, ಅಂದರೆ ಯಾವುದೋ ಟ್ಯಾಬ್ಲೆಟ್ ಇಂಜೆಕ್ಷನ್ ಎಲ್ಲ ಕರಗುತ್ತೆ, ಏನು ಟೆನ್ಷನ್ ಇಲ್ಲ. ಟೆನ್ಷನ್ ಮಾಡ್ಕೊಳ್ಳೋವಂಥ ಕಾಂಬಿನೇಷನ್ ಏನೂ ಇಲ್ಲ madam, don't worry at all. ಪ್ರಶ್ನಾಶಾಸ್ತ್ರ hundred percent confidence ಕೊಡುತ್ತೆ. ಇಲ್ಲಿ ಬುಧ ಐದನೇ ಮನೆ ಬಂದಿರೋದ್ರಿಂದ ನಿಮಗೆ ಅನುಕೂಲ ಇದ್ದರೆ, ಅದ್ರ ಬಗ್ಗೆ ಚಿಂತೆ ಇದ್ದರೆ ಎಮರಾಲ್ಡ್ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾಲ್ಕು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ. ದಾನ ಏನಾದ್ರು ಮಾಡಬೇಕು ಅಂತಂದರೆ ಎಳ್ಳೆಣ್ಣೆ ದಾನ ಮಾಡಿ, ಮತ್ತು ಮೊಸರನ್ನು ದಾನ ಮಾಡಿ. ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಹಲೋ, ನಮಸ್ಕಾರ.
ಹಾಂ, ಹೇಳಿ ಸರ್.
ಹಾಂ, ಶ್ರೀಧರ್ ಅಂತೇಳಿ ದೊಡ್ಡ ಬೊಮ್ಮಸಂದ್ರದಿಂದ ಮಾತಾಡೋದು.
ಹಾಂ,
ನಮ್ಮ ಮದರು, ನಮ್ಮ ತಾಯಿಯವರು ಇಪ್ಪತ್ತೆರಡು ಆಗಸ್ಟು ಎಕ್ಸ್ಪೈರ್ ಆದರು.
ಇಪ್ಪತ್ತೆರಡು ಆಗಸ್ಟಾ?
ಅದು ಹಾಂ, ಈ ಈ ಈ ವರ್ಷನೇ
ಈ ವರ್ಷನೇ?
ಈ ವರ್ಷನೇ ಇಪ್ಪತ್ತೆರಡು ಆಗಸ್ಟ್.
ಸರಿ, ಈ ಈ ವರ್ಷನ ಇನ್ನೊಂದ್ಸತಿ ಹೇಳಿ date.
Hello, twenty two eight twenty four.
August.
ಹಾಂ
ಒಂದು ನಿಮಿಷ ನೋಡ್ತೀನಿ. ಟ್ವೆಂಟಿ ಟೂನಾ?
ಹೌದು, ಟ್ವೆಂಟಿ ಟೂ ಆಗಸ್ಟ್.
ಗುರುವಾರ. ಗುರುವಾರ.
ಹಾಂ, ಗುರುವಾರ ಹನ್ನೊಂದು ಮುಕ್ಕಾಲು.
ಆದರೆ ಇಲ್ಲಿ ನಿಮಗೆ ಪಂಚಕ ಬಂದಿದೆಯಲ್ಲ,
ಹಾಂ,
ಪಂಚಕ ಬಂದಿದೆ. ಮನೆ ಬಿಡೋಕೆ ಕೇಳಿದ್ರಾ?
ಇಲ್ಲ, ಶಾಂತಿ ಅಂತ ಮಾಡಿಸಿದ್ದಾರೆ.
ಶಾಂತಿ ಮಾಡಿಸಿದಾರಾ?
ಹ್ಞೂ
ತಿಥಿ ಪರವಾಗಿಲ್ಲ, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ತೃತೀಯ ಬಂದಿದೆ. ತೀರೋಗಿರೋ ಟೈಮ್ ಎಷ್ಟು?
ತದಿಗೆ ಅಂತ ಹೇಳಿದ್ರಲ್ಲ,
ತೀರೋಗಿರೋ ಟೈಮ್ ಹೇಳಿ.
ಹನ್ನೊಂದು ಮುಕ್ಕಾಲು.
ಹನ್ನೊಂದು ಮುಕ್ಕಾಲು. ಒಂದು ನಿಮಿಷ, ಒಂದು ನಿಮಿಷ. ದ್ವಿತೀಯ ಹನ್ನೊಂದು ಮುಕ್ಕಾಲು, ಹನ್ನೊಂದು ಮುಕ್ಕಾಲು. ತೃತೀಯ ಸ್ಟಾರ್ಟ್ ಆಗಿಲ್ಲ, ಬಟ್ ನಕ್ಷತ್ರ ಚೆನ್ನಾಗಿಲ್ಲ, ಉತ್ತರ ಭಾದ್ರಪದ. ಏನು ಶಾಂತಿ ಮಾಡಿದ್ದೀರಾ? ಅಲ್ಲಿ ಶಾಂತಿ ಮಾಡಿ ಮತ್ತೆ ಇಲ್ಲಿ ಏನಕ್ಕೆ ಕೇಳ್ತಾ ಇರೋದು ರೀಸನ್ನು?
ಅದೇ ಈ ಅವಾಗ ಅವತ್ತು ಏನು ಇದು ಇತ್ತು ಅಂತ ಬೇರೆ
ಅಂದರೆ ಯಾವ ಥರ ನಾನು ಹೇಳ್ಬೇಕು? ನೀವು ಏನು ಕೇಳ್ತಾ ಇದ್ದೀರ ಪ್ರಶ್ನೆ?
ಇಲ್ಲ, ಲಗ್ನ ಅದೇನೋ ಹೇಳ್ತಾರಲ್ಲ ಆ ಥರ.
ಪಂಚಾಂಗದಲ್ಲಿ ಯಾರಾದರೂ ತೀರೋದ್ರೆ ತಿಥಿ ನೋಡ್ತಾರೆ, ತಿಥಿ ಜೊತೆ ವಾರ ನೋಡ್ತಾರೆ, ಅರ್ಥ ಆಯ್ತಾ?
ಹಾಂ.
ವಾರ ನೋಡೋ ಜೊತೆ ನಕ್ಷತ್ರ ನೋಡ್ತಾರೆ. ಲಗ್ನ ನೋಡೋವಂಥ ಅವಶ್ಯಕತೆ ಇಲ್ಲ. ತೀರೋಗಿರೋ ನಗರದಾಗ ಅದನ್ನು ಲಗ್ನ ನೋಡಲ್ಲ, ಬರೀ ತಿಥಿ ನಕ್ಷತ್ರ ವಾರ ಮೂರೇ ನೋಡೋದು. ಈ ತ್ರಿಪಾದ ದೋಷ ಅಂತ ಬರುತ್ತೆ. ತ್ರಿಪಾದ ದೋಷ ಅಂತ ಕರೀತಾರೆ ಅದಕ್ಕೆ. ಅದರಲ್ಲಿ ತಿಥಿ ನೋಡ್ತಾರೆ, ವಾರ ನೋಡ್ತಾರೆ, ನಕ್ಷತ್ರ, ತ್ರಿಪಾದ, ಅದು ಮೂರರಲ್ಲಿ ಯಾವ್ದು ಬಂದಿದೆ ಅಂತ ನೋಡ್ತಾರೆ. ಉತ್ತರಾಭಾದ್ರ ಬಂದಿರೋದ್ರಿಂದ ಎಳ್ಳೆಣ್ಣೆನ ಪ್ರತಿ ಶನಿವಾರ ದಾನ ಮಾಡ್ತಾ ಬನ್ನಿ. ಸಾಧ್ಯವಾದರೆ ಅವರು ಒಂದು ವರ್ಷಕ್ಕೆ ನೆಕ್ಸ್ಟ್ ಇಯರ್ಗೆ ಅಖಂಡ ದೀಪ ಅಂತ ಬರುತ್ತೆ. ಅಖಂಡ ದೀಪ ಅಂದರೆ ಒಂದು ಹದಿನೈದು ಹದಿಮೂರು ದಿವಸ ಅವ್ರು ಯಾವಾಗ ನೆಕ್ಸ್ಟ್ ಇಯರು ಸೇಮ್ ತಿಥಿ ಬರುತ್ತೋ ಅಲ್ಲಿಂದ ಹಿಂದುಗಡೆ ಹದಿಮೂರು ದಿವಸ ಒಂದು ದೊಡ್ಡ ಕಬ್ಬಣದ ಬಾಣಲೆ ತಗೊಳ್ಳಿ, ಅದರಲ್ಲಿ ಎಳ್ಳೆಣ್ಣೆ ಹಾಕಿ ಒಂದು ದೀಪ ಉರಿಸಿ ಅದು ಹದಿಮೂರು ದಿವಸನೂ ಉರಿಯೋ ಥರ ನೋಡ್ಕೊಳ್ತಕ್ಕಂಥದ್ದು ಅಖಂಡ ದೀಪ ಅಂತ ಕರೀತಾರೆ. ಇದು ಅಲ್ಲಿರ್ತಕ್ಕಂಥ ನಕ್ಷತ್ರ ದೋಷನ ತೆಗೆಯುತ್ತೆ. ಇಲ್ಲಿ ದೋಷ ಅಂತಂದರೆ ಏನಾಗುತ್ತೆ, ಯಾರಾದರೂ ಪಂಚಕದಲ್ಲಿ ತೀರೋದ್ರೆ ಸರ್ವೇ ಸಾಮಾನ್ಯವಾಗಿ ಇನ್ನೊಂದಷ್ಟು ಜನ within three to four months five ಮಂತ್ಸಲ್ಲಿ ಆ ನಕ್ಷತ್ರದಿಂದ ಬೇರೆಯವರು ದೈವಾಧೀನರಾಗ್ತಕ್ಕಂಥದ್ದು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿರೋದು ಪ್ರೂವ್ ಆಗಿದೆ ಅನೇಕ ವಿಚಾರದಲ್ಲಿ. ಸೊ ಅದೊಂದಕ್ಕೆ ನಿಮಗೆ ಒಂದು ವಿಶೇಷವಾಗಿ ಕೊಟ್ಟಿದ್ದೀನಿ. ಈಗಲೂ ಮಾಡ್ಬೋದು, ಮಾಸಿಕ ತಿಥಿಲಿ ಮಾಡ್ಬೋದು ಬೇಕು ಅಂದರೆ ಮಾಸಿಕ ತಿಥಿ ಮಾಡೋರು ಮಾಡ್ತಾರೆ, ವರ್ಷಾಂತಿಕ ಮಾಡ್ತಕ್ಕಂಥದ್ದು ಮಾಡೋರು ಮಾಡ್ಬೋದು, ಅದೇನು ತೊಂದರೆ ಇಲ್ಲ, ಅದು ನಿಮಗೆ ವೈಯಕ್ತಿಕವಾಗಿ ಬಿಟ್ಟಿರೋದು, ಸಜೆಷನ್ ಕೊಟ್ಟಿದ್ದೀನಿ. ಹಾಗೆ ನಮ್ಮ ರೀಸೆಂಟಾಗಿ ಎಂಟನೇ ಡಾಕ್ಟ್ರೇಟ್ ಪ್ರಶಸ್ತಿ ಅಂದರೆ jyothishya ರತ್ನ ನಡೀತು, ಅದರದ್ದೊಂದು ವಿ ಟಿ ಇದೆ. ಹಾಗೆ ನೂರ ಐದನೇ ಬ್ಯಾಚು ಬನ್ನಿ, ಅರವತ್ತೈದು ಸಾವಿರ ಜನ ಕಲ್ತಿದ್ದಾರೆ, ಒಂಬೈನೂರು ಜನ ನಮ್ಮ ಸಂಸ್ಥೆಯಿಂದ jyothishya ರತ್ನವನ್ನು ಪಡೆದಿದ್ದಾರೆ, ಒಂದೊಂದು ರತ್ನಗಳಾಗಿದ್ದಾರೆ. ನೀವು ರತ್ನಗಳಾಗಿ ಈ jyothishya ಶಾಸ್ತ್ರನ ಉಳಿಸಿ ಬೆಳೆಸಿ, ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.